ಯಾವ ಅಧಿಕಾರಿಗಳ ಬಗ್ಗೆ ಅಸಭ್ಯವಾಗಿ ಆ ವ್ಯಕ್ತಿಯ ಗೌರವ ಕಡಿಮೆ ಆಗ್ತದೆ ಹೊರತು ಪೊಲೀಸ್ ಇಲಾಖೆಯ ಗೌರವ ಕಡಿಮೆ ಆಗೋದಿಲ್ಲ. ಯಾವುದೇ ಅಧಿಕಾರಿ ಏನೋ ತಪ್ಪು ಮಾಡಿದ್ರೆ ನೀನು ಆಕ್ಷನ್ ತಗೋಬೋದಾಗಿತ್ತು. ಅದು ಸಾರ್ವಜನಿಕ ಬಂದ್ರೆ ಏನಾಗ್ತದೆ, ಪೊಲೀಸ್ ಅಧಿಕಾರಿಗಳನ್ನು ಈ ರೀತಿ ನೀವು ಟ್ರೀಟ್ ಮಾಡಿದ್ರೆ ಸಾಮಾನ್ಯ ಜನನು ಇದನ್ನೇ ಚಾಲು ಮಾಡ್ತಾರೆ. ಹಂಗಾದ್ರೆ ಅವ್ರ ನೈತಿಕ ಬಲ ಕುಸಿತದೆ. ಒಬ್ಬ ಒಳ್ಳೆಯ ಅಧಿಕಾರಿ, ನೀನು ಕೇಳಿದವರು ಅಡಿಷನಲ್ ಎಸ್ ಪಿ ಹಾ ಅವರೊಬ್ಬ ರೆಡ್ಡಿ ಸಮಾಜದವರು. ಮತ್ತು ಇಷ್ಟು ನನಗೊಬ್ಬ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ನಿನ್ನೆ, ಬೆಂಗಳೂರದ ಯಾವುದೇ ಸೆಕ್ಯೂರಿಟಿ ಕೊಡೋದಿದ್ರೆ ಇವ್ರು ಕರ್ಸ ಕರ್ಸ್ಯಾರ ಎಫ್ ಎಸ್ ಎಲ್ ಅಂದ್ರೆ ಅತ್ಯಂತ ಪರ್ಫೆಕ್ಟ್ ಆಫೀಸರ್. ನೀವು ಏನೋ ತಲೆಗೆ ಇಟ್ಕೊಂಡು ಯಾರು ಬೇಕಾದ್ರೆ ಮುಖ್ಯಮಂತ್ರಿ ಹುದ್ದೆಗೇ ಅಪಮಾನ ಮಾಡಿ ನೀವೇನಾದರೂ ಒಬ್ಬ ಜೆಂಟಲ್ಮನ್ ರಾಜಕಾರಣಿ ಇದ್ರೆ ತಕ್ಷಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ಷಮಾಪಣೆ, ಇಂಥ ಕೆಲಸ ನಾವು ಮಾಡೋದಿಲ್ಲ. ಈ ರೀತಿ ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ರೀತಿಯ ನೀವು ಅಲ್ಲಿ ಹೇಳ್ತೀರ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ತದೆ, ನಿಮ್ಮಲ್ಲಿ ದಿನಾ ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ಲಕತ್ತದ. ಯಾಕಂದ್ರೆ ನೀವು ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಅಪಮಾನ ಮಾಡೋದ್ರಿಂದ ಯಾವ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಮನಸ್ಸಿನಿಂದ ಕೆಲಸ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ.
ಉಗ್ರರ ಮನೆಯ ಮೇಲಿನ ದಾಳಿಯನ್ನ ಮೋದಿಯವರ ನಾಟಕ ಮಾಡಕ್ಕೋಸ್ಕರ, ಓಟಿಗೋಸ್ಕರ ಮಾಡ್ಯಾರ.
ಈಗ ಯಾವ ಇಲೆಕ್ಷನ್ ಐತಿ ದೇಶನಾಗ? ಲೋಕಸಭಾ ಎಲೆಕ್ಷನ್ ಅವ್ರಿಗೆ ಮಾನ ಮರ್ಯಾದೆ ಐತೆ. ಅವ್ರಿಗೆ ದೇಶದ ಜೊತೆ ಚಲಾಟ ಆಡಬಾರ್ದು. ಈಗ ನಾನು ಬಿ ಜೆ ಪಿ ಹೊರಗೆ ಹಾಕರ್ತ ನಾ ಏನಾರು ಮೋದಿಯವ್ರು ಮಾತಾಡ್ತೇನೆ, ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಲ್ಯಾಪ್ಸಸ್ ಏನು ಇಷ್ಟು ವರ್ಷ ಆಗಿಲ್ಲಲ್ಲ. ಮೋದಿಯವ್ರು ಬಂದ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮ್ಯಾಗ ಒಂದು ಕಲ್ಲು ಬಿದ್ದಿಲ್ಲ. ಯಾವುದೋ ಒಂದು ಘಟನೆ ಆಗೇ ಆಗ್ತದೆ. ನಿಮ್ಮ ಇಂದಿರಾ ಗಾಂಧಿನೇ ಅವ್ರ ಮನೆಗೆ ಹೊಡೆದ್ರಲ್ಲ, ಅವಾಗೇನು ತೋರಿಸಿದ್ರಿ? ರಾಜೀವ್ ಗಾಂಧಿನ ಹೊಡೆದ್ರಲ್ಲ, ಅವಾಗೇನು ನೀವು ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಲಿಲ್ಲ. ಈಗ ನೀವು ಹೇಳ್ತೀರಿ ಮೋದಿಯವರಿಗೆ, ಮೋದಿಯವರು ಇಡೀ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ದೇಶದ ಸೇವೆ ಮಾಡ್ತಾರೆ. ಪಾಕಿಸ್ತಾನ ಗ್ಯಾಂಗ್ ನೋಡ್ರಿ, ಓಡಿಬಿಟ್ಟ ನಾವು ಎಲ್ಲ ಮಿಲಿಟರಿ ಅಧಿಕಾರಿ ಅವನು ಎಲ್ಲಿ ಅದಾನು? ಅವನಿಗೆ ಪ್ರಧಾನಮಂತ್ರಿ ಮೂಲವ್ಯಾಧಿ ಆಗೈತೆ ಅಂತ ದವಾಖಾನೆ ಇಟ್ಟಾರೆ ಅವನು. ಇನ್ನು ಮತ್ತೆ ಯಾವ ಯಾವ ಹಿರಿಬ್ಯಾನಿ ನೋಡ್ಬಿಟ್ಟು ಗೊತ್ತ. ಅಂದ್ರೆ ಪಾಕಿಸ್ತಾನ ಬರೇ ಮೋದಿಯವ್ರು ಆಕ್ಷನ್ ತಗೋತೀನಿ ಅಂದ್ರೆ ನಡಿಗೆ ಹೋಗ್ಯಾರ. ಇಡೀ ಜಗತ್ತು ಮೋದಿಯವರಿಗೆ ಭಾರತದ ಹಿಂದೆ ನಿಂತದ. ಇಸ್ರೇಲ್ದವ್ರು ಹೇಳ್ಯಾರ, ನೀವು ಏನು ಸಹಾಯ ಬೇಕು ನಾವು ಮಾಡ್ತೇವೆ. ಇಂಥ ಕಾಲದಲ್ಲಿ ಅಯೋಗ್ಯರು ನೀವು ದೇಶದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ. ಮೋದಿ ವಿರುದ್ಧ ಅಂತ ಹೇಳ್ಬಾರ್ದು. ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವಂಥ ನಿರ್ಣಯಗಳ ವಿರುದ್ಧ ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ. ಇವತ್ತು ಹೇಳಿದ್ರು ಪ್ರಧಾನಮಂತ್ರಿಗಳು ಯಾಕೆ ಮೊನ್ನೆ ಇದ್ರ ಸಭೆದಾಗ ಭಾಗವಹಿಸಿಲ್ಲ, ನಾವು ಆತ್ಮಹತ್ಯೆ. ನಿಮ್ಮ ರಾಹುಲ್ ಗಾಂಧಿ ಯಾವ ಯಾವ ದೇಶನಾಗ ಹೋಗಿ ಮಜಾ ಮಾಡ್ಲಕತ್ತಿದ್ರೆ ಯಾರು ನೋಡ? ಒಬ್ಬ ವಿರೋಧ ಪಕ್ಷ ನಾಯಕಾಗಿ ಯಾಕೆ ವಕ್ಫ್ ಕಾನೂನು ಚರ್ಚೆ ನಡೆದಾಗ ರಾಹುಲ್ ಗಾಂಧಿ ಎಲ್ಲಿ ನಾಪತ್ತಾಗಿದ್ದ? ಪ್ರಿಯಾಂಕಾ ವಡ್ರಾಯ ಎಲ್ಲಿ ನಾಪತ್ತಾಗಿದ್ರು?
ಇವರು ವಕಫ್ ಕಾನೂನು ಎಷ್ಟು ಕರಾಳ ಐತಂದ್ರೆ ಇಡೀ ರೈತರ ಜಮೀನೇ ನಮ್ದು ಅಂತಾರೆ. ಯಾ ತಿದ್ದುಪಡಿ ಆಗಿ ಈಗ ಸ್ವಲ್ಪ ಉಸಿರು ಏನು ನಾಳೆ ಸುಪ್ರೀಂ ಕೋರ್ಟ್ನಾಗಂತ ಏನೂ ಆಗುದಿಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ನಿರ್ಣಯ ಅಂತಿಮ. ಈ ದೇಶಕ್ಕೆ ಸುಪ್ರೀಂ ಅಂದ್ರೆ ಪಾರ್ಲಿಮೆಂಟ್. ನಾವೇನು ಪಾರ್ಲಿಮೆಂಟ್ ಕಾನೂನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಇಂಪ್ಲಿಮೆಂಟ್ ಸರಿಯಾಗಿ ಮಾಡ್ಯಾರ ನೋಡೋದು ಅಷ್ಟೇ. ದಿನ ಹೊತ್ತು ಹೊಂಟು ಎಲ್ಲಾದ್ರೂ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಮೋದಿಯವ್ರಿಗೆ ಎಲ್ಲರೂ ಸಹಕಾರ ಕೊಡಿ. ದೇಶದ್ರೋಹಿ ಏನಾರು ಹೇಳಿಕೆ ಕೊಟ್ರಂದ್ರೆ ಜನ ಈಗ ಹೊಡಿಲಾಕತ್ತಾರ. ನಿನ್ನೆ ಒಂದು ಕರಾವಳಿ ಒಳಗೆ ಒಬ್ಬನ ತಲಾಶೆ ಮಾಡಿ, ನಿನ್ನೆ ಮುಂಬೈದಾಗ ಯಾವನೋ ಪಾಕಿಸ್ತಾನ ಜಿಂದಾಬಾದ್ ಅಂತ ಜನನೇ ಕಳಿಸ್ತಾರ. ಇನ್ನು ದೇಶದ ತುಂಬ ನಾಗರಿಕರೇ ತಯಾರಾಗ್ತಾರೆ. ಯಾರೇ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಮ್ಮ ದೇಶದ ವಿರುದ್ಧ ಹೇಳಿಕೆ ಕೊಟ್ರೆ ಅವ್ರನ್ನ ಜನನೇ ಶಿಕ್ಷೆ ಕೊಡಕ್ಕೆ ತಯಾರಾಗ್ತಾರೆ.
ಸರ್, ಕೊನೆಯ ಪ್ರಶ್ನೆ ಸರ್, ತಮ್ಮ ತಮ್ಮ ರಾಜೀನಾಮೆ ಮತ್ತು ಪತ್ತಾಹ್ವಾನ ಕೊಟ್ಟಿದ್ದ ಬಗ್ಗೆ ತಮ್ಮ
ಅವ್ರ ಅಪ್ಪ ಹುಟ್ಟಿತ್ತಂದ್ರೆ ಈ ವಾರನಾಗ ರಾಜೀನಾಮೆ ಕೊಟ್ಟು ಅವ್ರ ಅಪ್ಪ ಹುಟ್ಟಿತ್ತು ಬಿಜಾಪುರಕ್ಕೆ ಯಾಕೆ ಬರ್ತೀರಿ? ನಾವು ನೀವೇನು ರಾಜೀನಾಮೆ ಕೊಟ್ಟು ಬರ್ರಿ, ಇಲ್ಲೇ ನಾನೇ ಒಣಗೊಂಡು ತಂದೆ, ನಾನೇ ಬಸವನ ಬಾಗೇವಾಡಿ ಇಬ್ಬರು ಬರ್ರಿ. ಅವ್ರ ಅಪ್ಪ ಹುಟ್ಟಿದ್ರೆ ಅವರು ಪಕ್ಷೇತರ ಬರಲಿ, ನಾನು ಇಂಥ ಕೊಳಕು ಮಾತಾಡುವುದರಿಂದ ಯಾವ ಶಬ್ದಕ್ಕೆ ಉಪಯೋಗ ಮಾಡೋದು ನಮಗೂ ಗೊತ್ತೈತೆ. ನಾವು ಉತ್ತರ ಕರ್ನಾಟಕದವ್ರಿದ್ದೀವಿ. ಯಾವ ಶಬ್ದ ಯಾವ ಭಾಗದಲ್ಲಿ ಭಾಷೆ ಉತ್ತರ ಕೊಡ್ಬೇಕು ನಮಗೂ ಗೊತ್ತದ. ಈ ರೀತಿ ಏನಾರೇ ಗುಂಡಾಗಿರಿ ಧಮಕಿ ಯಾವ ಮಕ್ಕಳು ಯಾವ ಅಂತಾರದು ನಮ್ಗೆ ಯಡಿಯೂರಪ್ಪಗೆ ಅಂತಿಲ್ಲ, ಇವ ಯಾವ ಯಡಿಯೂರಪ್ಪ ಇಂಥವ್ರು ಅವನು ಮೂಲ್ಯಾವ ಭಾಳ ಮಂದಿ ಅತಿ ಹೆಚ್ಚಾಗಿ ಹೇಗತ್ತೆ ಟಿಮ್ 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 ಆಯ್ದ.